NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಗುಡೇನಕಟ್ಟಿಯಲ್ಲಿ ಕರೆಕೋತಿ ಮಂಗನ ಮೂರ್ತಿಯ ಗದ್ದಿಗೆಯ ಮೇಲೆ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಜರುಗಿತು. ದೇಶಾದ್ಯಂತ ಪಶುಪ್ರೇಮಿಗಳು ಪ್ರಾಣಿಗಳನ್ನು ಕಂಡರೆ ಕೆಲವರಲ್ಲಿ ಬಹಳಷ್ಟು ಜನ ಸಾಕು ಪ್ರಾಣಿಯಲ್ಲಿ ನಾಯಿ, ಬೆಕ್ಕುಗಳನ್ನು ಪ್ರೀತಿಸುವುದನ್ನು ಕಂಡಿದ್ದೇವೆ. ಇಲ್ಲೊಂದು ಗ್ರಾಮಸ್ಥರು ಅತಿಯಾದ ಕಾಳಜಿ ತೆಗೆದುಕೊಂಡು ಅತಿಯಾದ ಪ್ರೀತಿಯನ್ನು ತೋರಿಸಿದ್ದಾರೆ. ವಿಶೇಷವಾಗಿ ಕರೆಕೋತಿ ಮಂಗನನ್ನು ಅತಿಯಾಗಿ ಪ್ರೀತಿಸುವಂಥ ಜನರಿದ್ದಾರೆ. ಈ ಗುಡೇನಕಟ್ಟಿಯಲ್ಲಿ ಗ್ರಾಮದ ತಮ್ಮ ಮನೆಯ ಸದಸ್ಯನಂತೆ ಹಾಗೆ ಈ ಪ್ರಾಣಿಗೂ ಗೌರವ ನೀಡುತ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ಕಾಣುತ್ತದೆ ಇಲ್ಲಿನ ಗುಡೇನಕಟ್ಟಿ ಊರು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಜನತೆ ಪ್ರೀತಿ ಪ್ರೇಮ ಮೆರೆದ ಇವರು ಕರೆಕೋತಿ ಮಂಗನನ್ನು ತಮ್ಮ ಮನೆಯ ಮಕ್ಕಳಂತೆ ಪೋಷಣೆ ಮಾಡಿದ್ದರು. ಈ ಕರೆಕೋತಿ ಮಂಗಗಳು ವಿಷಕಾರಿ ಆಹಾರವನ್ನು ಸೇವಿಸಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಈ 8 ಕರೆಕೋತಿ ಮಂಗಗಳನ್ನು ಕಂಡು ಕುಂದಗೋಳ ತಾಲೂಕು ಪಶುವೈದ್ಯರು ಈ 8 ಮಂಗಗಳನ್ನು ಉಳಿಸಲು ಹಗಲಿರುಳು ಎನ್ನದೇ ಚಿಕಿತ್ಸೆ ಕೊಟ್ಟರು. ಚಿಕಿತ್ಸೆ ಫಲಕಾರಿಯಾಗಿದ್ದು ಮಂಗಗಳು ಸಾವನ್ನಪ್ಪಿದವು. ಕೊನೆಗೆ ಗ್ರಾಮಸ್ಥರು ಪ್ರೀತಿಸುವಂತಹ 8 ಕರೆಕೋತಿ ಮಂಗಗಳು ದಿನಾಂಕ 2/3/2025ರಂದು ಸಾವನ್ನಪ್ಪಿದವು. 8 ಕರೆಕೋತಿ ಮಂಗಗಳನ್ನು ಕರೆದುಕೊಂಡು ನಂತರ ಗ್ರಾಮಸ್ಥರು ಸುಮ್ಮನೆ ಇರಲಿಲ್ಲ. ಈ ಕರೆಕೋತಿ ಮಂಗನ ನೆನಪಿಗಾಗಿ ಗ್ರಾಮಸ್ಥರು ಶುಕ್ರವಾರ ಕರೆಕೋತಿ ಮಂಗಗಳಿಗೆ ಪುಣ್ಯಾರಾಧನೆ ಕಾರ್ಯಕ್ರಮ ಮಾಡಿ ಕರೆಕೋತಿ ಮಂಗನ ನೆನಪು ಸದಾಕಾಲ ಉಳಿಯಲಿ ಎಂದು ಗ್ರಾಮದಲ್ಲಿ ಗದ್ದುಗೆ ನಿರ್ಮಿಸಿ ಪಂಚಾಮೃತ ಅಭಿಷೇಕ ಮಾಡಿದ್ದಾರೆ. ಆದರೂ ಸಹ ದಿನನಿತ್ಯ ಗ್ರಾಮಸ್ಥರು ಕರೆ ಮಂಗಗಳ ಜೊತೆ ಆಟ ಆಡುತ್ತಿದ್ದನ್ನು ನೆನೆದು ಕಣ್ಣೀರಿಟ್ಟ ಗ್ರಾಮದ ಬಸವರಾಜ್ ಯೋಗಪ್ಪನವರು ಆ ಕರೆಕೋತಿ ಮಂಗಗಳ ಮರಣ ಹೊಂದಿದ ದಿನದಿಂದ ಕರೆ ಮಂಗಗಳ ಬಗ್ಗೆ ಇಲ್ಲ ಸಲ್ಲದ ಚಿಂತೆ ಮಾಡುತ್ತಿದ್ದರು. ಒಂದು ದಿನ ಕರೆ ಮಂಗಗಳ ಮೂರ್ತಿಯನ್ನೇ ಮಾಡಲೇಬೇಕು ಎಂದು ಅವರ ಮನಸ್ಸಿನಲ್ಲಿ ಮೂಡಿತ್ತು. ಅದೇ ಪ್ರಕಾರ ಹುಬ್ಬಳ್ಳಿ ತಾಲೂಕಿನ ಬುಡ್ರಸಿಂಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಶಿವಪ್ಪ ಕಟಗಿ ಎಂಬಾತನು ನಾನು ಕರೆಕೋತಿ ಮಂಗನ ಮೂರ್ತಿಯನ್ನು ಮಾಡುತ್ತೇನೆ ಎಂದು ಹೇಳಿದಾಗ ಶಿವಪ್ಪ ಕಟಗಿ ಎಂಬಾತನು ಕರೆಕೋತಿ ಮಂಗನ ಮೂರ್ತಿ ತಯಾರು ಮಾಡಿಕೊಟ್ಟಿದ್ದ. ಈ ಕರೆಕೋತಿ ಮಂಗನ ಮೂರ್ತಿಗೆ ಪರಮ ಪೂಜ್ಯ ಶ್ರೀ ಕಲ್ಯಾಣಪುರ ಬಸವಣ್ಣ ಅಜ್ಜನವರು ಗ್ರಾಮಕ್ಕೆ ಆಗಮಿಸಿ ಈ ಕರೆಕೋತಿ ಮಂಗನ ಮೂರ್ತಿಗೆ ಪೂಜೆ ಸಲ್ಲಿಸಿದರು. ಗ್ರಾಮಸ್ಥರು ಎಲ್ಲರೂ ಸೇರಿ ಕರೆಕೋತಿ ಮಂಗನ ಮೂರ್ತಿಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ 8 ಮೃತರ ಮಂಗಗಳ ಸಮಾಧಿಗೆ ತೆರಳಿ ಕರೆಕೋತಿಗಳ ಸಮಾಧಿ ಮೇಲೆ ಗದ್ದುಗೆಯನ್ನು ನಿರ್ಮಿಸಿದ ಈ ಗದ್ದಿಗೆ ಮೇಲೆ ಕರೆಕೋತಿ ಮಂಗನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ವಿವಿಧ ಗ್ರಾಮಗಳಿಂದ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೂದೆಪ್ಪ ಸಿದ್ದಣ್ಣನವರು, ಮಹಾವೀರ್ ನಾಗರಹಳ್ಳಿ, ಯಮನಪ್ಪ ಮಾದರ್, ಶಿವಪ್ಪ ಕಟಗಿ, ಮಾನಪ್ಪ ಬಡಿಯಾರ್, ಚನ್ನಬಸಪ್ಪ ಕಟ್ಟಿಕಾರ್, ದೇವಪ್ಪ ಹೊಸಳ್ಳಿ, ಶೇಖಪ್ಪ ಮಲ್ಲಿಗವಾಡ್, ಶಿವಲಿಂಗಪ್ಪ ಕಳಸಣ್ಣವ್ರು, ಸಕ್ರಪ್ಪ ಕಮ್ಮಾರ್, ಮಾಯಪ್ಪ ಬೀರಣ್ಣವ್ರು, ಸಾಗರ್ ಮಲ್ಲಿಗವಾಡ್, ಹೇಮನಗೌಡ ವಸನಗೌಡ್, ನಾಗಪ್ಪ ಸಿದ್ದಣ್ಣವರು, ರಮೇಶ್ ಯೋಗಪ್ಪನವರು ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು, ಧಾರವಾಡ.
ಏನ್ ಬೆಳಗ್ಗೆ ಬೆಳಗ್ಗೆ ಗದಗ ಡಿಪೋ ಮ್ಯಾನೇಜರ್ ಫೋನ್ ಮಾಡಕತ್ತಾನ.
वो जहर है, जहर मिला यहाँ खड़े दिख दी। बच्ची बा। देखेंगे।
ಪಾಯ್ಸನ್ ರೀ, ಪಾಯ್ಸನ್ ಐತಲ್ಲ.
अल्लाह।
ಗಟ್ರಿಗೆ ಹೋಗ್ಯಾರಲ್ಲ ಅವು ಏನೋ.
ಅಲ್ಲಿ ಮೊನ್ನೆ 7 ಮಂಗ್ಯ ಸತ್ತಿದ್ರಪ್ಪ ಗುಡ್ಯಾನಕಟ್ಟಿ ಒಳಗೆ ಹನುಮಪ್ಪನ ಜಾತ್ರೆ ದಿವಸ.
ಹ್ಮ್.
ಅದ್ರ ಸಲುವಾಗಿ ಮತ್ತೀಗ ಅವ್ರು ನಮ್ಮ ಹಂಗ್ಯಾನ್ ಮಾಡಕ್ ಕೊಟ್ಟಾರ್ರಿ ದೈವದಾರ ಎಲ್ಲಾರು ಕೂಡಿ. ಅಲ್ಲೇ ಹೋಗಿ ಕುಂದ್ರಸಾಕ ಹೇಳ್ಯಾರ್ರಿ, ಅದನ್ನ ಮಾಡಾತ್ತೀವ್ರಿ ನಾವು.
ಗದಿಗೆ ಗದಿಗೆ ಕುಂದ್ರಸಾಕ.
ಗದ್ದಿಗೆ ಮ್ಯಾಗ ಕೆರೆ ಹೊಂಡಿ ಮ್ಯಾಗ ಗದ್ದಿಗೆ ಕಟ್ಟ್ಯಾರ್ರಿ, ಮಂಗ್ಯಾನ್ ದಪ್ಪನ್ ಮಾಡಿ ಅದ್ರ ಮ್ಯಾಗ ಕುಂದ್ರಸಾಕ ಇದನ್ನ ದೈವದಾರ ಹೇಳ್ಯಾರ್ರಿ, ಗುಡಿಯಾನಕಟ್ಟಿ ದೈವದಾರ ಮಾಡಾಕ್ತೇವ್ರಿ. ಮಾಡ್ತಿದ್ವಿ
ಎದುರು ಮಾಡ್ರಿ.
ಎಲ್ಲ ಮಾಡ್ಯಾವ್ರಿ. ಸಂಗೊಳ್ಳಿ ರಾಯಣ್ಣನ ಮಾಡೇವ್ರಿ, ಮತ್ತು ಬೀರಪ್ಪನ ಮೂರ್ತಿ ಮಾಡೇವ್ರಿ,
ಹ್ಮ್.
ಶಿವಳ್ಳಿ
ಆನಿ ಒಂಟಿ ಎಲ್ಲ ಒಟ್ಟು ಏಟು ಜೇಟು ಎಲ್ಲ ಮಾಡೇವ್ರಿ.
ಅಡ್ಡಿಲ್ ಬಿಡ್.
ಶಿವಳ್ಯಾರ ಮೂರ್ತಿ ಮಾಡೇವ್ರಿ.
ಹ್ಮ್.
ಶಿವಪ್ಪ ಕಟ್ಟಿಗೆ ಅಂತೇಳಿ ಬಿಡ್ರಸಿಂಗಿ ಅವ್ರು.
ಹ್ಮ್. ಮತ್ತೆ ಇಲ್ಲೇ ಗುಡಿ ಅಂಗಡಿ ಅದ್ರನ?
ಹಾಂ, ಗುಡಿಯಾನ ಕಟ್ಟಾಗ್ಯದ ರೀ. ಇಲ್ಲಿ ಹೊಲ ಮಾಡೇವ್ರಿ, ಇಲ್ಲೇ ಅದೇವ್ರಿ ಗುಡಿಯಾನ ಕಟ್ಟಿ ಒಳಗೆ.
ಹ್ಮ್.
ಇಲ್ಲೇ ಹೊಲ ಮನೆ ಮಾಡ್ಕೊಂಡು ಇಲ್ಲೇ ಅದೇವ್ರಿ.
ನಮ್ ಗಾಂಧಿ ಅಜ್ಜ ಅದ ನೋಡ, ನಮ್ ಗಾಂಧಿ ಅಜ್ಜ.
ಗಾಂಧಿ ಆಗ್ತದನ ಐತೆ ಹೌದಪ್ಪ.
ಇನ್ನೊಬ್ಬ ಗಾಂಧಿ ಅಜ್ಜ ಅದ. ಇಲ್ಲಿ ನೋಡಿ ಅಜ್ಜ, ಎರಡು ಗಾಂಧಿ ಅಜ್ಜ, ಇಬ್ರು ಗಾಂಧಿ ಅಜ್ಜ ಅದ. ಗಾಂಧಿ ಅಜ್ಜ ಮೇಲೆ.
ಹನುಮಂತನ ಶಕ್ತಿಯ ಪಾರ, ರಾಮ ಲಕ್ಷ್ಮಣರ ಹೊತ್ತೋನಯ್ಯ, ಪುಟ್ಟ ಮಕ್ಕಳ ನಾಯಕ ಆಂಜನೇಯ. ಹನುಮಂತಪ್ಪ ಕಪಿರಾಯಪ್ಪ ಎಲ್ಲ ನಿಂದೇನಪ್ಪ.
ಪದ್ಯಾಮಿ ಸದ್ಯಾ ಜಾತಾಯ ವೈ ನಮಾಂ ಭವೇ ಭವೇ ನಾತರ್ಭವೆ ಭವೋದ್ಭವಾಯ ನಮಃ ವಾಮದೇವಾಯ ನಮಃ ದತ್ತಾಯ ನಮಃ ಶ್ರೇಷ್ಠಾಯ ನಮಃ ಕಾಲಾಯ ನಮಃ ಕಲವಿಕರ್ಣಾಯ ನಮಃ ಬಲಾಯ ನಮಃ ಬಲಪ್ರದಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಏಕದಂತಾಯ ಧೀಮಹಿ.
ಪರಮಾನಂದ ಸಂಭವಂ ತಸ್ಮೈ ಶ್ರೀ ಚಲಾಭ್ಯಪಾದ್ಯಾಯ ದುರ್ಗಾಯ ಕಲ್ಪಯೇ. ತಾಪತ್ರಯಂ ದಿವ್ಯಂ ಪರಮಾನಂದಲಕ್ಷಣಂ ತಾಪತ್ರಯನಿರ್ವಿಘ್ನಂ ಕಲ್ಪಯಾಮಿ ಪ್ರಸೀದ ಮೇ. ವೇದಾನಾಮಪಿ ವೇದಾಯ ದೇವಾನಾಂ ದೇವಾತ್ಮನೆ ಆಚಮನಂ ಕಲ್ಪಯಾಮಿ ಶುದ್ಧಾಯ ಶುದ್ಧಹೇತವೇ ಮೃಗಾತ್ಮನೆ ಮದೋಪರ್ಕ ಮಹಾದೇವ ಕಲ್ಪಯಾಮಿ ಪ್ರಸೀದ ಮೇ. ಪರಮಾನಂದ ಬೋಧಿತಮೇ. ಓಂ ಸತ್ಯಂ ಶ್ರೀ ಸಾಂಬಾಯ ನಮಃ. ಸ್ನಾನಂ ಸಮರ್ಪಯಾಮಿ. ಆಪಾಯಸ್ವಮೇತೋ ವಿಶ್ವ.
ಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯ ಕಾಳಿಕ ಪರ್ದದನುಪಮ ಜ್ಯೋತಿ ಬೆಳಗುತ್ತಿದೆ, ಕಲಪನ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಳೆವೆಂತೆಂಬ ಕಂಬದ ಮೇಲೆ, ಶಿವಧರ್ಮ ನಾಳೆ ವೆಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ಪಣತೆಯೋಳು ಸವಿಯಾದ ಸದ್ಭಕ್ತಿ ರಸ ಮೂರು ಮುಟ್ಟದೆ ಪ್ರಣವಾಕಾರದೆ ಗುಣ ಮೂರು ಮುಟ್ಟದೆ ಗಣನೆ ಗತಿ ತಾರ್ಥ ಗಣೆ ತೋರುವ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯನಿಸುವ ಶಂಭೋಲಿಂಗವೇ ತಾನಾದ ಜ್ಯೋತಿ.
ವಿಡಿಯೋ ಮಾಡೋ ನಿಂದ ನಿಮ್.
ಹರ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ವಾಯುಪುತ್ರ ಹನುಮಾನ್ ಕಿ ಜಯ. ಜಯ ನಮಃ ಪಾರ್ವತಿ.
ನಾವು ಬುಟ್ಸಿಂಗಿ, ಹುಬ್ಬಳ್ಳಿ ತಾಲೂಕು ಬುಟ್ಸಿಂಗಿ ಗ್ರಾಮದವ್ರು ರೀ. ಇಲ್ಲಿ ಗುಡಿಯನ್ಕಟ್ಟಿ ಒಳಗೆ ಹೊಲ ಹಿಡ್ದೇವ್ರಿ. ಹೊಲ ಹಿಡ್ದು ಇಲ್ಲೇ ಬಂದು ಉಳ್ದೇವ್ರಿ. ಮೊನ್ನೆ ಮಂಗ್ಯ ಹನುಮಪ್ಪನ ಜಾತ್ರೆ ದಿವಸ 7 ಮಂಗ್ಯ ಸತ್ತವು ರೀ. ಸತ್ತಿಂದ ದೈವದಾರ ಕೂಡಿ ನಮ್ಗೆ ಮೂರ್ತಿ ಮಾಡಕ್ಕೆ ಹೇಳಿದ್ರಿ. ಇದನ್ನು ಮಾಡಿ ಒಂದು 15 ದಿವಸ ಮಾಡೇವ್ರಿ.
ಹ್ಮ್.
ಶಿವಪ್ಪ ಕಟ್ಟಿಗೆ, ಸಿದ್ದಣ್ಣವ್ರ ಬೂದಪ್ಪ ರೀ, ಇಬ್ರು ಕೂಡಿ ಮಾಡೇವ್ರಿ. ಅದ ನಮಗೆ ಭಾಳ ಒತ್ತಡ ಮಾಡಿದ್ರಿ, ಇಷ್ಟು ದಿನದಾಗ ಕೊಡ್ಬೇಕಂತೇಳಿ. ಮತ್ತು ಅವ್ರನ್ನ ಸೇಫ್ಟಿಗೆ ಕರ್ಕೊಂಡ್ಯಾರ, ಕರ್ಕೊಂಡು ಮಾಡೇನ್ರಿ. ಹಗಲಿ ರಾತ್ರಿ ಕೂಡಿ ಮಾಡೇವಿ ರೀ. ಮಾಡಿ ರೆಡಿ ಕೊಟ್ಟೇವ್ರಿ, ಫ್ರೀ ಮಾಡಿಕೊಟ್ಟೇವ್ರಿ. ಫ್ರೀ ಒಳಗೆ ಮಾಡಿಕೊಟ್ಟೇವ್ರಿ ಇದನ್ನು.
ಯಾವಾಗ್ಲಿಂದ?
ನಾವು 2005ರಾಗಿಲಿಂದ ಮಾಡಾಕತ್ತೇವ್ರಿ.
ಏನ್?
ಎಲ್ಲ ಮೂರ್ತಿನೂ ಮಾಡೇವ್ರಿ. ಸಂಗೊಳ್ಳಿ ರಾಯಣ್ಣನ ಮಾಡೇವಿ, ಬರ್ಮಪ್ಪನ ಮೂರ್ತಿ ಮಾಡೇವ್ರಿ, ಆನೆ ಪ್ರಾಣಿ ಎಲ್ಲ ಒಟ್ಟು ಎ ಟು ಜೆಡ್ ಎಲ್ಲ ರೆಡಿ ಮಾಡ್ತೇವ್ರಿ ನಾವು.
ಹ್ಮ್. ನಿಮ್ಮ ಹೆಸರು?
ಶಿವಪ್ಪ ಫಕ್ಕೀರಪ್ಪ ಕಟ್ಟಿಗೆ.
ಮತ್ತೆ ವಿಡಿಯೋ ಮಾಡ್ಕೊಡಿ, ವಿಡಿಯೋ ಮಾಡು, ವಿಡಿಯೋ ವಿಡಿಯೋ
ಆಗೈತಿ, ಚಲೋ ಐತಿ.
ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡ್ಲಿ ಮತ್ತೆ.
ಚಲೋ ಐತಿ ಬೋ.
ನೀವು ಸರಿ ಹಲೋ.
ಇಲ್ಲಿ ಮಂಗ್ಯ ನಮ್ಮ ಗುಡೇನಕಟ್ಟಿ ಗ್ರಾಮದಾಗ 8 ಮಂಗ್ಯ ಸಾವನ್ನಪ್ಪಿದ್ವು. ಆ ಮಂಗ್ಯ ಒಂದು ನೆನಪಿಗಾಗಿ ನಾವು ಇಲ್ಲಿ ನಮ್ಮ ಗುಡೇನಕಟ್ಟಿ ಗ್ರಾಮದಾಗ ಕೆರೆ ದಂಡೆಯ ಮೇಲೆ ನಾವು ಅವಕ್ಕ ಒಂದು ಗದ್ದಿಗೆ ನಿರ್ಮಾಣ ಮಾಡಿದ್ವಿ. ಆ ಗದ್ದಿಗೆ ನಿರ್ಮಾಣಕ್ಕೆ ನಾವು ಏನಾರ ಒಂದು ಗದ್ದಿಗೆ ಎದಕ್ಕೆ ಕಟ್ಟಿರಪ್ಪ ಅಂತೇಳಿ ಅನ್ನುವಂಗ ಆಗ್ಬಾರ್ದು ಅನ್ನೋ ಒಂದು ಶಾಶ್ವತವಾಗಿ ಇರ್ಲಿ ಅಂತೇಳಿ ನಾವು ಒಂದು ಮಂಗ್ಯನ ಇಡ್ಬೇಕಂತೇಳಿ, ಮೂರ್ತಿ ಇಡ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಆ ತೀರ್ಮಾನ ಪ್ರಕಾರ ನಿನ್ನೆ ಅವರು ಶಿವಪ್ಪ ಕಟ್ಗಿ ಅಂತೇಳಿ ಬುಡಸಿಂಗಿ ಗ್ರಾಮದವ್ರು ಅವರು ನೀವು ಸಾಮಾನು ಕೊಡ್ಸ್ರಿ ನಾನು ಮಾಡಿಕೊಡ್ತೇನೆ ಅನ್ನುವಂಥದ್ದು ಒಂದು ಮಾತು ಕೊಟ್ರು. ಆ ಪ್ರಕಾರ ಅವರು ಶಿವಪ್ಪ ಅಜ್ಜವ್ರು ಈ ಮೂರ್ತಿ ತಯಾರು ಮಾಡ್ಯಾರ. ಆ ಮೂರ್ತಿಗೆ ನಿನ್ನೆ ಕುಂದಗೋಳ ಬಸವಣ್ಣ ಅಜ್ಜವರು ಅವ್ರ ಕಡೆಯಿಂದ ಪೂಜೆ ಸಲ್ಲಿಸಿ ಆ ಮೂರ್ತಿ ಗ್ರಾಮದಾಗ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದು ನಾವು ಇಲ್ಲಿ ಎಲ್ಲರೂ ಸೇರಿ ಇದನ್ನ ಮಂಗ್ಯಂದ ಒಂದು ಮೂರ್ತಿ ಸ್ಥಾಪನಾ ಮಾಡೇವಿ.
ಪ್ರಸಾದ ಕೊಡ್ತೇವೆ ಬಿಡು ಅಲ್ಪಾಸ್.
ಬಂದಿರ್ಬೇಕು. 9 ರೂಪಾಯಿ ಬರ್ತಾನೆ ನೋಡ, ಇಲ್ಲೇ ಹಾಕೊಂತಾರೆ. ಇವ ಇಲ್ಲಿ ಅದಾವ ನೋಡಣ.
ತಡಿ. ಸುಮ್ಮನೆ ರೀ. ಹಾ, ತಗೊಳ್ಳಿ.
ಹಾ, ತಗೊಳ್ಪ ಈಗ.
ಸರಿ ಕಾಕ ನೀನು.
ಹಾ, ಇನ್ನೂ ಅದೊಂದು ನಾ ಇಲ್ಲ.
ನಮ್ಮ.